ನಮಸ್ಕಾರ ಗೆಳೆಯರೇ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೇ, ವಿಡಿಯೋದಲ್ಲಿ ಒಂದು ಸೆಕ್ಟರ್ನ ಬಗ್ಗೆ ಕವರ್ ಮಾಡ್ತಾ ಇದ್ದೀನಿ. ಈ ಸೆಕ್ಟರ್ ಇವತ್ತು ತುಂಬಾನೇ ಫೋಕಸ್ ಅಲ್ಲಿತ್ತು. ಜೊತೆಗೆ ಇವತ್ತು ಬಂದಂತ ನ್ಯೂಸ್ ಸ್ಟಾಕ್ಗಳ ಮೇಲೆ ನೆಗೆಟಿವ್ ಇಂಪ್ಯಾಕ್ಟ್ ಅನ್ನ ಕ್ರಿಯೇಟ್ ಮಾಡಿದೆ. ಆ ನ್ಯೂಸ್ ಏನು, ಯಾಕೆ ನೆಗೆಟಿವ್ ಇಂಪ್ಯಾಕ್ಟ್ ಕ್ರಿಯೇಟ್ ಆಯ್ತು, ಲಾಂಗ್ ಟರ್ಮ್ ಅಲ್ಲಿ ಏನಾದರೂ ಇದು ಚೇಂಜ್ ಆಗುತ್ತಾ ಅನ್ನೋದ್ರ ಬಗ್ಗೆ ಒಂದಷ್ಟು ವಿಚಾರವನ್ನ ನಾವು ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂತ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬಹುದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಹಾಗಾದ್ರೆ ಈ ವಿಡಿಯೋದಲ್ಲಿ ಕವರ್ ಮಾಡ್ತಿರುವಂತಹ ಸೆಕ್ಟರ್ ಯಾವುದು ಅಂತ ನೋಡೋದಾದ್ರೆ ಅದು ಫಾರ್ಮಾಸ್ಯೂಟಿಕಲ್ ಸೆಕ್ಟರ್. ಸೊ ಫಾರ್ಮಾಗೆ ಸಂಬಂಧಪಟ್ಟಂತೆ ಇವತ್ತು ಬೆಳಗ್ಗೆ ಒಂದು ಅಪ್ಡೇಟ್ ಬಂತು. ಆ ಅಪ್ಡೇಟ್ ಎಸ್ಪೆಷಲಿ ಫಾರ್ಮಾದಲ್ಲೇ ಸ್ಪೆಸಿಫಿಕ್ ಆಗಿ ಒಂದು ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುವಂತ ಕಂಪನೀಸ್ ಗಳ ಮೇಲೆ ನೆಗೆಟಿವ್ ಇಂಪ್ಯಾಕ್ಟ್ ಅನ್ನ ಕ್ರಿಯೇಟ್ ಮಾಡಿದೆ. ಹಾಗಾದ್ರೆ ಆ ನ್ಯೂಸ್ ಏನು ಅಂತ ನಾವು ನೋಡೋದಾದ್ರೆ ಆ ನ್ಯೂಸ್ ಬಂದು ಬಯೋಸೆಕ್ಯೂರ್ ಆಕ್ಟ್ ಗೆ ಸಂಬಂಧಪಟ್ಟಂತದ್ದು. ಈ ಹಿಂದೆ ಬಹುಶಃ ಒಂದು ಒಂದೂವರೆ ತಿಂಗಳ ಹಿಂದೆ ಅನ್ಸುತ್ತೆ ನಾನು ಇದ್ರ ಬಗ್ಗೆ ವಿಡಿಯೋ ಕವರ್ ಮಾಡಿದ್ದೆ. ಯು ಎಸ್ ಸಂಸತ್ತಲ್ಲಿ ಈ ಬಯೋಸೆಕ್ಯೂರ್ ಆಕ್ಟ್ ಅನ್ನ ಪ್ರೆಸೆಂಟ್ ಮಾಡಿದ್ರು. ಆ ವಿಡಿಯೋದಲ್ಲಿ ನಾನು ಏನು ಬಯೋಸೆಕ್ಯೂರ್ ಆಕ್ಟ್ ಎಷ್ಟರ ಮಟ್ಟಿಗೆ ನಮ್ಮ ಫಾರ್ಮಾಸ್ಯೂಟಿಕಲ್ ಬಿಸ್ನೆಸ್ ಅಲ್ಲಿ ಕೆಲಸ ಮಾಡುವಂತ ಕಂಪನೀಸ್ಗೆ ಬೆನಿಫಿಟ್ ಅನ್ನ ತರಬಹುದು, ಈ ಎಲ್ಲ ವಿಚಾರವನ್ನ ಹಿಂದಿನ ವಿಡಿಯೋದಲ್ಲಿ ಈಗಾಗಲೇ ಕೊಟ್ಟಿದ್ದೆ. ಬಹುಶಃ ಆ ವಿಡಿಯೋ ನೋಡಿರೋರಿಗೆ ಗೊತ್ತಿರುತ್ತೆ ಕೂಡ. ನಾನು ಇದರಲ್ಲೂ ಕೂಡ ಬ್ರೀಫ್ ಆಗಿ ತಿಳಿಸ್ಕೊಡ್ತೀನಿ, don't worry. ಈ ಬಯೋಸೆಕ್ಯೂರ್ ಆಕ್ಟ್ ಗೆ ಸಂಬಂಧಪಟ್ಟಂತೆ ಒಂದು ನ್ಯೂಸ್ ಬಂತು. ಇದೇನೇನು ಕನ್ಫರ್ಮ್ಡ್ ನ್ಯೂಸ್ ಅಲ್ಲ, ಅನ್ಸರ್ಟನಿಟಿ ಬಿಲ್ಡ್ ಆಗ್ತಿದೆ ಅಂತಾನೆ ಹೇಳ್ಬೋದು ಈ ಆಕ್ಟ್ ಗೆ ಸಂಬಂಧಪಟ್ಟಂತೆ. ಸೊ ಮೊದಲು ಈ ಆಕ್ಟ್ ಏನು ಅದನ್ನ ತಿಳ್ಕೊಂಬೋಣ. ಸೊ ಬಯೋಸೆಕ್ಯೂರ್ ಆಕ್ಟ್ ಕೆಲವೊಂದು ಫಾರ್ಮಾ ಕಂಪನೀಸ್ ಏನಿದಾವೆ ಅದಕ್ಕೆ ಸಂಬಂಧಪಟ್ಟಂತದ್ದಾಗಿತ್ತು. ಎಸ್ಪೆಷಲಿ ಈ ಆಕ್ಟ್ ಅನ್ನ ತಂದಿದ್ದು ಚೈನೀಸ್ ಕಂಪನೀಸ್ ಅನ್ನ ಅಮೆರಿಕದಲ್ಲಿ ಅವಾಯ್ಡ್ ಮಾಡ್ಲಿಕ್ಕೆ. Especially C D M O segment ಅಲ್ಲಿ ಕೆಲಸ ಮಾಡುವಂತಹ ಕಂಪನೀಸ್ ಏನಿದಾವೆ ಅವುಗಳ ಮೇಲೆ ಇಂಪ್ಯಾಕ್ಟ್ ಅನ್ನ ಮಾಡುವಂತದ್ದು ಇದು. ಸಿ ಡಿ ಎಂ ಒ ಅಂತಂದ್ರೆ ಕಾಂಟ್ರಾಕ್ಟ್ ಡ್ರಗ್ ಮ್ಯಾನುಫ್ಯಾಕ್ಚರಿಂಗ್ ಮಾಡುವಂತ ಕಂಪನೀಸ್. ಚೈನೀಸ್ ಕಂಪನೀಸ್ ಮೇಲೆ ರಿಸ್ಟ್ರಿಕ್ಷನ್ ಹಾಕುವಂತ ಸಲುವಾಗಿ ಈ ಆಕ್ಟ್ ಅನ್ನ ಪ್ರೆಸೆಂಟ್ ಮಾಡಿದ್ರು ಅಮೆರಿಕದ ಸಂಸತ್ತಲ್ಲಿ. ಚೈನೀಸ್ ಕಂಪನೀಸ್ ಮೇಲೆ ರಿಸ್ಟ್ರಿಕ್ಷನ್ ಮಾಡಿದ್ರೆ ಚೈನೀಸ್ ಕಂಪನೀಸ್ ಏನಿದಾವೆ ಅವುಗಳು ಸಪ್ಲೈ ಮಾಡ್ತಿದ್ದಂತ ಪ್ರಾಡಕ್ಟ್ಸ್ ಏನಿದೆ ಅದೇ ಪ್ರಾಡಕ್ಟ್ಸ್ ಅನ್ನ ನಮ್ಮ ಹಲವಾರು ಇಂಡಿಯನ್ ಕಂಪನೀಸ್ ಕೂಡ ಸಪ್ಲೈ ಮಾಡ್ತಾ ಇದ್ವು. ಇನ್ ಕೇಸ್ ಚೈನೀಸ್ ಕಂಪನೀಸ್ ಮೇಲೆ ರಿಸ್ಟ್ರಿಕ್ಷನ್ ಹಾಕಿದ್ರು ಅಂತಂದ್ರೆ ಅಬ್ವಿಯಸ್ಲಿ ಅಮೆರಿಕದ ಕಂಪನಿಗಳು ಇಂಡಿಯಾದ ಕಂಪನಿಗಳತ್ತ ನೋಡ್ತವೆ. ಯಾಕಂದ್ರೆ ಆ ಗ್ಯಾಪ್ ಅನ್ನ ಫುಲ್ಫಿಲ್ ಮಾಡುವಂತ ಕೆಪಬಿಲಿಟಿ ಇರೋದು ಇಂಡಿಯಾದ ಕಂಪನೀಸ್ಗೆ. ಹಾಗಾಗಿ ಇಂಡಿಯನ್ ಕಂಪನೀಸ್ಗೆ ಇದು ಬೆನಿಫಿಟ್ ಅನ್ನು ತರುವಂತ ಆಕ್ಟ್ ಆಗಿತ್ತು. ಆ ಸಂದರ್ಭದಲ್ಲಿ ನಮ್ಮ C D M O segment ಅಲ್ಲಿ ಕೆಲಸ ಮಾಡುವಂತ ಸ್ಟಾಕ್ಗಳಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಕೂಡ ಕಂಡು ಬಂದಿತ್ತು. ಈಗ ಇದಕ್ಕೆ ಅಗೇನೆಸ್ಟ್ ನ್ಯೂಸ್ ಬಂದಿದೆ. ಅಂದ್ರೆ ಇದನ್ನ ರಿವರ್ಸ್ ಮಾಡ್ತಾರೇನೋ ಅನ್ನೋ ಅಂತ ಸುದ್ದಿ. ಇನ್ನು ರಿವರ್ಸ್ ಮಾಡಿಲ್ಲ, ಬಟ್ ಮಾಡ್ಬೋದೇನೋ ಅನ್ನೋ ಅಂತ ಸುದ್ದಿ. ಅದು ಅನ್ಸರ್ಟೈನಿಟಿಯನ್ನ ಬಿಲ್ಡ್ ಮಾಡುತ್ತೆ. ಮಾಡ್ಬೋದೇನೋ, ಮಾಡ್ತಾರ, ಮಾಡಲ್ವಾ, ಈ ರೀತಿ ಕ್ವಶನ್ ಮಾರ್ಕ್ ಇರೋದು ಯಾವತ್ತು ಮಾರ್ಕೆಟ್ಗೆ ಇಷ್ಟ ಆಗೋದಿಲ್ಲ. ಸೊ ಅದೇ ರೀತಿ ಅನ್ಸರ್ಟೈನಿಟಿ ಬಿಲ್ಡ್ ಆಗಿದೆ. ಹಾಗಾಗಿ ಇವತ್ತು C D M O segment ಅಲ್ಲಿ ಕೆಲಸ ಮಾಡುವಂತ ಕಂಪನೀಸ್ ಅಲ್ಲಿ ಸ್ವಲ್ಪ ನೆಗೆಟಿವ್ ಇಂಪ್ಯಾಕ್ಟ್ ಕೂಡ ನೋಡ್ಲಿಕ್ಕೆ ಸಿಕ್ಕಿದೆ. ನೋಡಬಹುದು, Uncertainty over U S BioSecure Act weighs heavy on Divi's Labs, Neuland Labs, Piramal Pharma. Especially ಈ ಮೂರು ಕಂಪನೀಸ್ ದೊಡ್ಡ ಮಟ್ಟದಲ್ಲಿ ಕೆಲಸ ಮಾಡುವಂತವು. ಹಾಗಂತ ಬೇರೆ ಇಲ್ವೇ ಅಂತ ಇಲ್ಲ ಅಂತ ಅಲ್ಲ, ಇನ್ನು ಹಲವಾರು ಕಂಪನೀಸ್ ಇದಾವೆ. ಅವುಗಳನ್ನು ಕೂಡ ನಾನು ಕವರ್ ಮಾಡಿ ತಿಳಿಸ್ಕೊಡ್ತೀನಿ. ಜಸ್ಟ್ ಕಂಟಿನ್ಯೂ ಮಾಡಿ ವಿಡಿಯೋನ. ಇಲ್ಲೇ ನೋಡಬಹುದು, The U S BioSecure Act seeks to limit the dominance of Chinese players in the U S biotech industry, creating new opportunities for Indian companies to expand their presence. ನಾನೇನ್ ಹೇಳಿದೆ ಯಾವಾಗಲೇ ಕನ್ನಡದಲ್ಲಿ, ಅದನ್ನೇ ಇಲ್ಲಿ ಇಂಗ್ಲಿಷ್ ಅಲ್ಲಿ ಮೆನ್ಷನ್ ಮಾಡಿದ್ದಾರೆ ಅಷ್ಟೇ. ಚೀನೀಸ್ ಕಂಪನೀಸ್ ನ ಡಾಮಿನೆನ್ಸ್ ಅನ್ನ ಅವಾಯ್ಡ್ ಮಾಡಿದ್ರೆ ಆಬ್ವಿಯಸ್ಲಿ ಅದರ ಇಂಪ್ಯಾಕ್ಟ್ ನಮ್ಮ ಕಂಪನೀಸ್ಗೆ ಪಾಸಿಟಿವ್ ಆಗುತ್ತೆ. ಆ ಒಂದು ಎಕ್ಸ್ಪೆಕ್ಟೇಷನ್ ಇತ್ತು ಈ ಆಕ್ಟ್ ಬಂದಾಗ. ಈಗ ಅದರಲ್ಲಿ ಅನ್ಸರ್ಟನಿಟಿ ನೋಡ್ಲಿಕ್ಕೆ ಸಿಗ್ತಾ ಇದೆ. So ಯಾಕೆ ಅಂತ ನೋಡೋದಾದ್ರೆ ನೋಡಬಹುದು, This came after the BioSecure Act was kept out of a key defence bill. ಅಂದ್ರೆ ಏನ್ ಬಿಲ್ಗಳು ತರ್ತಾರೆ ಅಪ್ರೂವಲ್ ಮಾಡ್ಲಿಕ್ಕೆ, ಸೊ ಈ ಸಂದರ್ಭದಲ್ಲಿ ಇಂಪಾರ್ಟೆಂಟ್ ಬಿಲ್ಸ್ ಅಂತ ಸಪರೇಟ್ ಮಾಡಿರ್ತಾರೆ. ಆ ಇಂಪಾರ್ಟೆಂಟ್ ಬಿಲ್ಸ್ ಅಲ್ಲಿ ಬಯೋಸೆಕ್ಯೂರ್ ಆಕ್ಟ್ ಇಲ್ಲ. ಸೊ ಇದೇನು ಹಿಂಟ್ ಕೊಡ್ತಾ ಇದೆ ಅಂತಂದ್ರೆ, the U S softening view over Chinese biotech. ಇದು ಚೀನೀಸ್ ಬಯೋಟೆಕ್ ಕಂಪನಿಗಳ ಮೇಲಿನ ಯು ಎಸ್ ನ ವ್ಯೂನ ಸಾಫ್ಟ್ ಮಾಡ್ತಾ ಇದೆ ಅನ್ನೋ ಇಂಡಿಕೇಶನ್ ಅನ್ನ ಕೊಡ್ತಿದೆ. ಇವರು ಅದನ್ನ ಪಾಸ್ ಮಾಡ್ತಾರಾ ಇಲ್ವಾ ಗೊತ್ತಿಲ್ಲ, ಬಟ್ ಈಗ ಕೀ ಡಿಫೆನ್ಸ್ ಬಿಲ್ ಅಲ್ಲಿ ಇಟ್ಟಿಲ್ದೇ ಇರೋದು ಒಂದು ಡೌಟ್ ಅನ್ನ ಕ್ರಿಯೇಟ್ ಮಾಡ್ತಾ ಇದೆ. ಇದು ನೆಗೆಟಿವ್ ಇಂಪ್ಯಾಕ್ಟ್ ಗೆ ಕಾರಣ ಆಗಿದೆ ಅಂತಾನೆ ಹೇಳ್ಬೋದು ಇವತ್ತು, ಎಸ್ಪೆಷಲಿ ಈ C D M O segment ಅಲ್ಲಿ ಕೆಲಸ ಮಾಡುವಂತವು. ಸೊ ಎಸ್ಪೆಷಲಿ ನೋಡಬಹುದು, ಈ act the act specifically targets five Chinese companies. ಅದರಲ್ಲಿ ಬಿ ಜಿ I genomics ಇದೆ, ಎಂ ಜಿ I tech ಇದೆ, ಕಂಪ್ಲೀಟ್ ಜೆನೋಮಿಕ್ಸ್ ಇದೆ, ಉಕ್ಸಿ ಆಪ್ಟೆಕ್ ಇದೆ ಹಾಗೂ ಉಕ್ಸಿ ಬಯೋಲಜಿಕ್ಸ್ ಇದೆ. So prohibiting the U S government from contracting with or granting funds to these entities. With the passage of the draft U S BioSecure Act back in September, the bill was supposed to be sent for voting to the U S Senate. So September ಅಲ್ಲಿ ತಂದಂತದ್ದು ಇದು ವೋಟಿಂಗ್ ಗೆ ಹಾಕ್ಬೇಕಿತ್ತು. So ಅದನ್ನ ಈಗ ಈ ಬಿಲ್ಸ್ ಇಂದ ಆಚೆ ಇಟ್ಟಿರೋದು ಡೌಟ್ಸ್ ಅನ್ನ ಕ್ರಿಯೇಟ್ ಮಾಡ್ತಾ ಇದೆ. ನೋಡ್ಬೋದು, ಸಿ ಡಿ ಎಂ ನಾನು ಅವಾಗಲೇ ಕಾಂಟ್ರಾಕ್ಟ್ ಡ್ರಗ್ ಮ್ಯಾನುಫ್ಯಾಕ್ಚರಿಂಗ್ ಅಂತ ಹೇಳಿದೆ. So contract development and manufacturing organisations. ಹಾಗಾದ್ರೆ ಈ ಸ್ಟಾಕ್ ಗಳಲ್ಲಿ ಯಾವ ರೀತಿ ರಿಯಾಕ್ಷನ್ ಇವತ್ತು ಬಂದಿದೆ ಅಂತ ನೋಡೋದಾದ್ರೆ, ಮೊದಲನೇದಾಗಿ ಡಿವಿಸ್ ಲ್ಯಾಬೊರೇಟರೀಸ್ ನೋಡಬಹುದು, nearly three percent down performance stock ಅಲ್ಲಿ ನೋಡ್ಲಿಕ್ಕೆ ಸಿಕ್ಕಿ. ಗ್ಯಾಪ್ ಡೌನ್ ಅಲ್ಲೇ ಓಪನ್ ಆಯ್ತು, ಆನಂತರ ಸೇಮ್ ರೇಂಜ್ ಅಲ್ಲಿ ಟ್ರೇಡ್ ಆಗಿ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ಹಾಗೆ ಇಲ್ಲಿ ಒಂದು ಕ್ವಶನ್ ಕೂಡ ಬರುತ್ತೆ, ಹಾಗಾದ್ರೆ ಇದು ಕಂಪನಿಗಳಿಗೆ ನೆಗೆಟಿವ್ ಅಂತ. ಖಂಡಿತ ಶಾರ್ಟ್ ಟರ್ಮ್ ಅಲ್ಲಿ ನೆಗೆಟಿವ್ ಅಷ್ಟೇ, not long term. ಯಾಕಂದ್ರೆ ಈ ಬಯೋಸೆಕ್ಯೂರ್ ಆಕ್ಟ್ ನಿನ್ನೆ ಮೊನ್ನೆ ಕೇಳಿಸ್ತಾ ಇರೋದು ನಮ್ಮ ಕಿವಿಗೆ. ಇಷ್ಟು ದಿನ ಕೂಡ ಕಂಪನಿಗಳು ಬಿಸ್ನೆಸ್ ಅನ್ನ ಮಾಡ್ತಿದ್ದಾವೆ, ಒಳ್ಳೆ ಪ್ರಮಾಣದಲ್ಲೇ ಬಿಸ್ನೆಸ್ ಅನ್ನ ಮಾಡ್ತಿದ್ದಾವೆ. ಸೊ ಇನ್ ಕೇಸ್ ಈ ಬಯೋಸೆಕ್ಯೂರ್ ಆಕ್ಟ್ ಏನಾದ್ರೂ ಬಂದಿದ್ರೆ ಬಹುಶಃ ಈ ಕಂಪನಿಗಳ ಬಿಸ್ನೆಸ್ ಇನ್ನೂ ಇಂಪ್ರೂವ್ ಆಗಿರೋದು ಅಷ್ಟೇ, ಡಿಫರೆನ್ಸ್ ಆಗ್ತಾ ಇದ್ದಿದ್ದು. ಆಬ್ವಿಯಸ್ಲಿ ಕಂಪನಿಗಳ ಬಿಸ್ನೆಸ್ ಇಂಪ್ರೂವ್ ಆದ್ರೆ ಲಾಭ ಜಾಸ್ತಿ ಆಗುತ್ತೆ, ಸೊ ಲಾಭ ಜಾಸ್ತಿ ಆದ್ರೆ ಶೇರ್ ಕೂಡ ಅಪ್ರಿಶಿಯೇಟ್ ಆಗುತ್ತೆ. ಸೊ ಆ ಒಂದು ಎಕ್ಸ್ಪೆಕ್ಟೇಷನ್ ನನ್ನ ಮೇಲೆ ಸ್ಟಾಕ್ ಗಳಲ್ಲಿ ಹಿಂದೆ ಬಯೋಸೆಕ್ಯೂರ್ ಆಕ್ಟ್ ನ್ಯೂಸ್ ಬಂದಾಗ ಒಳ್ಳೆ ಪರ್ಫಾರ್ಮೆನ್ಸ್ ಕೂಡ ಬಂದಿತ್ತು. ಇವತ್ತು ಅದ್ರ ಬಗ್ಗೆ ಅನ್ಸರ್ಟನಿಟಿ ಕಂಡು ಬರ್ತಿರೋದ್ರಿಂದ ನೆಗೆಟಿವ್ ಇಂಪ್ಯಾಕ್ಟ್ ಕೂಡ ಆಗಿದೆ. ಬಟ್ ಲಾಂಗ್ ಟರ್ಮ್ ಅಲ್ಲಿ ನೋಡೋದಾದ್ರೆ ಬಯೋಸೆಕ್ಯೂರ್ ಆಕ್ಟ್ ಇಲ್ಲದೆ ಇರುವಂತ ಸಂದರ್ಭದಲ್ಲೂ ಕೂಡ ಈ ಷೇರುಗಳು ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿದ್ದಾವೆ, ಮುಂದೆ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಡ್ತವೆ. ಇನ್ ಕೇಸ್ ಬಯೋಸೆಕ್ಯೂರ್ ಆಕ್ಟ್ ಬಂದ್ರೆ ಇನ್ನೂ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಡಬಹುದು. ಫಾರ್ ಎಕ್ಸಾಂಪಲ್, ನೂರು ಕೋಟಿ ಇರುವಂತ ಕಂಪನಿಯ ಪ್ರಾಫಿಟ್ ಬಯೋಸೆಕ್ಯೂರ್ ಆಕ್ಟ್ ಬಂದ್ರೆ ನೂರ ಹತ್ತು ಕೋಟಿ ಆಗ್ಬೋದು. ಎಕ್ಸ್ಟ್ರಾ ಹತ್ತು ಕೋಟಿ ಅರ್ನ್ ಮಾಡ್ದಂಗ ಆಗುತ್ತಲ್ಲ. So ಈ ರೀತಿಯ ಬದಲಾವಣೆಗಳು ಆಗುವಂತ ಚಾನ್ಸಸ್ ಇದ್ವು ಅಷ್ಟೇ. ಲಾಂಗ್ ಟರ್ಮ್ ಅಲ್ಲಿ ನೋಡಿದ್ರೆ ಖಂಡಿತ ಬಿಗ್ ಡಿಫರೆನ್ಸ್ ಏನ್ ಮಾಡೋದಿಲ್ಲ.
ಶಾರ್ಟ್ ಟರ್ಮ್ ಅಲ್ಲಿ ಖಂಡಿತ ಡಿಫರೆನ್ಸ್ ಅನ್ನ ಮಾಡುತ್ತೆ. ಯಾಕಂದ್ರೆ ಈ ಹಿಂದೆ ಬಯೋಸೆಕ್ಯೂರ್ ಆಕ್ಟ್ ನ್ಯೂಸ್ ಬಂದಾಗ ಸ್ಟಾಕ್ಗಳು ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಮಾಡಿದ್ವು. ಈಗ ಅದ್ರ ಬಗ್ಗೆ ಡೌಟ್ಸ್ ಕ್ರಿಯೇಟ್ ಆದಾಗ ಅಬ್ವಿಯಸ್ಲಿ ಅಂಡರ್ ಪರ್ಫಾರ್ಮೆನ್ಸ್ ಬರುತ್ತೆ. ಇನ್ ಕೇಸ್ ಸೆನೆಟ್ ಏನಾದ್ರೂ ಹೋಯ್ತು ಅಂತ ಇಟ್ಕೊಳ್ಳಿ ಬಿಲ್ ವೋಟಿಂಗ್, ಆಗ ಬಹುಶಃ ರಿಯಾಕ್ಷನ್ ಪಾಸಿಟಿವ್ ಕೂಡ ಆಗ್ಬೋದು ಹೋದ್ರೆ. ಆ ರೀತಿಯ ಚಾನ್ಸಸ್ ಕೂಡ ಇರುತ್ತೆ. ಸೊ ಶಾರ್ಟ್ ಟರ್ಮ್ ಅಲ್ಲಿ ನೆಗೆಟಿವ್ ಇಂಪ್ಯಾಕ್ಟ್ ಆಗಿದೆ, ಹಾಗೆ ಸ್ಟಾಕ್ ಡೌನ್ ಕೂಡ ಆಗ್ಬೋದು. ಬಟ್ ಲಾಂಗ್ ಟರ್ಮ್ ಅಲ್ಲಿ ಏನು ಬಿಗ್ ಡಿಫರೆನ್ಸ್ ಅನ್ನ ಮಾಡೋದಿಲ್ಲ. ಆ ಒಂದು ವಿಚಾರ ನಿಮಗೆ ಕ್ಲಾರಿಟಿ ಇರಲಿ. ಡಿವಿಸ್ ಲ್ಯಾಬೊರೇಟರೀಸ್ ನಿಯರ್ಲಿ ಒಂದೂವರೆ ಲಕ್ಷ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತದ್ದು. ಲಾಸ್ಟ್ ಒನ್ ಇಯರ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಅರವತ್ತೆರಡು ಪರ್ಸೆಂಟ್ ಪಾಸಿಟಿವ್ ಇದೆ. ಫೈವ್ ಇಯರ್ಸ್ ಅಲ್ಲಿ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ. ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ನೋಡಬಹುದು, ಈ ರೀತಿ ಇದೆ. ಬಯೋಸೆಕ್ಯೂರ್ ಆಕ್ಟ್ ಇಲ್ಲದೆ ಇರುವಂತಹ ಸಂದರ್ಭದಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಬಂದಿದೆ. ಬಂದ್ರೆ ಇನ್ನೂ ಒಳ್ಳೆ ಪರ್ಫಾರ್ಮೆನ್ಸ್ ಬರ್ಬೋದು. ಬರ್ ಬರ್ಲಿಲ್ಲ ಅಂದ್ರೆ as usual normal performance continue ಆಗುತ್ತೆ. ಅದಕ್ಕಾಗಿ ಇನ್ ಕೇಸ್ ಯಾರಾದ್ರೂ ಡಿವಿಸ್ ಲ್ಯಾಬ್ಸ್ ಅಲ್ಲಿ ಅಥವಾ ಇಲ್ಲಿ ಕವರ್ ಮಾಡುವಂತಹ ಸ್ಟಾಕ್ ಗಳಲ್ಲಿ ಇನ್ವೆಸ್ಟ್ ಮಾಡಿದ್ರೆ ಎಕ್ಸಿಟ್ ಆಗಬೇಕು ಅಂತ ಏನಿಲ್ಲ. ಸೊ ಪಾಸಿಟಿವ್ ನೆಗೆಟಿವ್ ನ್ಯೂಸ್ ಗಳು ಬರ್ತಾ ಇರುತ್ತೆ. ಆ ನ್ಯೂಸ್ ಅನ್ನ ನೋಡಿ ನಾವು ಇನ್ವೆಸ್ಟ್ಮೆಂಟ್ ಮಾಡೋಕ್ಕಾಗೋದಿಲ್ಲ. ನ್ಯೂಸ್ ನೋಡಿ ಏನಿದ್ರು ಟ್ರೇಡಿಂಗ್ ಮಾಡ್ಬೋದು ಅಷ್ಟೇ, not investment. Investment ಯಾವಾಗಲೂ ಫಂಡಮೆಂಟಲ್ಸ್ ಅನ್ನ ನೋಡಿ ಇನ್ವೆಸ್ಟ್ ಮಾಡೋದು. ಹಾಗಾಗಿ ಲಾಂಗ್ ಟರ್ಮ್ ಅಲ್ಲಿ ಖಂಡಿತ ಇದೇನು ಬಿಗ್ ಇಂಪ್ಯಾಕ್ಟ್ ಅನ್ನ ಮಾಡುವಂತದ್ದಲ್ಲ. ನಂತರ ನ್ಯೂಲ್ಯಾಂಡ್ ಲ್ಯಾಬೊರೇಟರೀಸ್ ಇವತ್ತು ನೋಡಬಹುದು ತ್ರೀ ಪರ್ಸೆಂಟ್ ವರೆಗೂ ಡೌನ್ ಪರ್ಫಾರ್ಮೆನ್ಸ್ ನೋಡಲಿಕ್ಕೆ ಸಿಕ್ಕಿದೆ. ಮಾರ್ನಿಂಗ್ ಇನ್ನೂ ಜಾಸ್ತಿ ಹೋಗಿತ್ತು ಡೌನ್ ಫಾಲ್, ಆನಂತರ ಒಂದಷ್ಟು ರಿಕವರ್ ಆಗಿದೆ. ನೋಡಬಹುದು seven to eight percent recover ಆಗಿದೆ. ಆಲ್ಮೋಸ್ಟ್ ಡೌನ್ ಇಂದ ಒಂಬತ್ತುವರೆ ಪರ್ಸೆಂಟ್ ರಿಕವರಿ ಈ ಸ್ಟಾಕ್ ಅಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ. ನಂತರ ಹಾಗೆ ಲಾಸ್ಟ್ ಒನ್ ಇಯರ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ two thirty seven percent up ಆಗಿದೆ ಸ್ಟಾಕ್. ನಿಯರ್ಲಿ ಇಪ್ಪತ್ತೆರಡು ಸಾವಿರ ಕೋಟಿ ಮಾರ್ಕೆಟ್ ಕ್ಯಾಪ್ ಇದೆ. ಫೈವ್ ಇಯರ್ಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಚೆನ್ನಾಗಿದೆ ಫೈವ್ ಇಯರ್ಸ್ ಅಲ್ಲೂ ಕೂಡ. ಹಾಗೆ ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಕೂಡ ತುಂಬಾನೇ ಚೆನ್ನಾಗಿದೆ. ಹಾಗೆ ನಾವು ಫೈವ್ ಇಯರ್ಸ್ ಅಲ್ಲಿ ನೋಡ್ಬೋದು ಎರಡ್ ಸಾವಿರದ ಇಪ್ಪತ್ತೊಂದರಿಂದ ಇಪ್ಪತ್ತೆರಡರವರೆಗೂ ನೋಡ್ಬೋದು more than sixty percent down performance ಕೂಡ ನೋಡ್ಲಿಕ್ಕೆ ಸಿಕ್ಕಿತ್ತು ಈ ಸ್ಟಾಕ್ ಅಲ್ಲಿ. ಆನಂತರ ಭರ್ಜರಿ ರ್ಯಾಲಿ ಸ್ಟಾಕ್ ಅಲ್ಲಿ ನೋಡ್ಲಿಕ್ಕೆ ಸಿಕ್ಕಿರೋದು. ಇದ್ರ ಬಗ್ಗೆ ರೀಸೆಂಟ್ ಆಗಿ ಒಂದು ವಿಡಿಯೋ ಕೂಡ ಕವರ್ ಮಾಡಿದ್ದೆ, ನ್ಯೂಲ್ಯಾಂಡ್ ಬಿಡಿ ಬೇರೆ ಇನ್ನೊಂದು ಸ್ಟಾಕ್ ಅನ್ನ ಸ್ಟಡಿ ಮಾಡಿ ಅಂತ. ಯಾಕಂದ್ರೆ ತುಂಬಾ ಪ್ರಶ್ನೆಗಳು ಈ ಸ್ಟಾಕ್ ಬಗ್ಗೆ ಬರ್ತಾ ಇದ್ವು. ಅಂತ ಸಂದರ್ಭದಲ್ಲಿ ಕವರ್ ಮಾಡಿದ್ದು ಕೂಡ. ಯಾಕೆ ಅಂತಂದ್ರೆ ಪೀಕ್ ಅಲ್ಲಿ ಇದೆ ಸ್ಟಾಕ್. ಪೀಕ್ ಅಲ್ಲಿ ಇರುವಂತಹ ಸಂದರ್ಭದಲ್ಲಿ ಎಂಟರ್ ಆಗೋದು ಅಷ್ಟು ರೈಟ್ ಡಿಸಿಷನ್ ಆಗೋದಿಲ್ಲ. ಜೊತೆಗೆ ವ್ಯಾಲ್ಯೂಯೇಷನ್ಸ್ ಕೂಡ ಹೈಗೆ ಹೋಗಿದೆ. ಸೊ ಕರೆಂಟ್ ಲೆವೆಲ್ ಅಲ್ಲಿ ಅಷ್ಟೇನು ಸೂಕ್ತ ಆಗೋದಿಲ್ಲ ಸ್ಟಾಕ್ ಅಲ್ಲಿ ಇನ್ವೆಸ್ಟ್ ಮಾಡೋದಕ್ಕೆ. ಇದಕ್ಕಿಂತ ಅಂಡರ್ ಪರ್ಫಾರ್ಮೆನ್ಸ್ ಅನ್ನ ಮಾಡಿರುವಂತಹ ಅಥವಾ ಬಿಸ್ನೆಸ್ ಚೆನ್ನಾಗಿದ್ದು ಕರೆಕ್ಷನ್ ಅಲ್ಲಿ ಇರುವಂತಹ ಸ್ಟಾಕ್ ಗಳನ್ನ ಕಾನ್ಸಂಟ್ರೇಟ್ ಮಾಡೋದು ಬೆಟರ್. ಈಗಾಗಲೇ ಹಿಂದೆ ವಿಡಿಯೋ ಕವರ್ ಮಾಡಿದ್ದೀನಿ. ಆ ವಿಡಿಯೋ ನೋಡಿರೋರಿಗೆ ಯಾವ ಸ್ಟಾಕ್ಗಳು ಅಂತ ಕೂಡ ಗೊತ್ತಿದೆ ಅಂದ್ಕೊಳ್ತೀನಿ. ಇನ್ನು ನೆಕ್ಸ್ಟ್ ಸ್ಟಾಕ್ ಗೆ ಬರೋದಾದ್ರೆ ಪಿರಮಲ್ ಫಾರ್ಮಾ ಇವತ್ತು ನೋಡಬಹುದು four point two three percent down ಅಲ್ಲಿ ಸ್ಟಾಕ್ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಇದಂತೂ ಡೌನ್ ಕಂಟಿನ್ಯೂ ಆಗಿದೆ ಲಾಸ್ಟ್ ಅಲ್ಲೂ ಕೂಡ. ಮೂವತ್ಮೂರು ಅಥವಾ ನಿಯರ್ಲಿ ಮೂವತ್ನಾಲ್ಕು ಸಾವಿರ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ stock. Last one year performance ಅನ್ನು ನೋಡಿದ್ರೆ ಹಂಡ್ರೆಡ್ ಪರ್ಸೆಂಟ್ ಪಾಸಿಟಿವ್ ಇದೆ. ಫೈವ್ ಇಯರ್ಸ್ ಅಲ್ಲಿ ಫೈವ್ ಇಯರ್ಸ್ ಇನ್ನು ಕಂಪ್ಲೀಟ್ ಆಗಿಲ್ಲ. ಇಲ್ಲಿ ಎರಡ್ ಸಾವಿರದ ಇಪ್ಪತ್ತೆರಡರ ಅಕ್ಟೋಬರ್ ಇಂದ ಚಾರ್ಟ್ ಅವೈಲೇಬಲ್ ಇದೆ. ಒಂದ್ಸಲ ಎನ್ ಎಸ್ ಸಿ ನಲ್ಲಿ ನೋಡ್ಕೊಳ್ಬಹುದು. ಬಿ ಎಸ್ ಸಿ ನಲ್ಲಂತೂ ಅಕ್ಟೋಬರ್ ಇಂದ ಅಂದ್ರೆ ಎರಡ್ ಸಾವಿರದ ಇಪ್ಪತ್ತೆರಡರ ಅಕ್ಟೋಬರ್ ಇಂದ ಚಾರ್ಟ್ ಅವೈಲೇಬಲ್ ಇದೆ. ಎನ್ ಎಸ್ ಸಿ ನಲ್ಲಿ ಒಂದ್ಸಲ ಚೆಕ್ ಮಾಡ್ಕೊಳ್ಬಹುದು. ಇಲ್ಲಿವರೆಗೂ ಡೀಸೆಂಟ್ ಪರ್ಫಾರ್ಮೆನ್ಸ್ ಇದೆ. ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಅಂತ ಏನಲ್ಲ, ಬಟ್ ಡೀಸೆಂಟ್ ಪರ್ಫಾರ್ಮೆನ್ಸ್ ಇದೆ. ಬಟ್ ಕರೆಕ್ಷನ್ ಆದ ನಂತರ ಒಳ್ಳೆ ರಿಕವರಿ ಈ ಸ್ಟಾಕ್ ಅಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ ನೋಡಬಹುದು. Two eighty six percent up ಆಗಿದೆ ಮಾರ್ಚ್ ಟ್ವೆಂಟಿ ಟ್ವೆಂಟಿ ತ್ರೀ ಇಂದ ಟಿಲ್ ಟುಡೇ. ಒಳ್ಳೆ ಪರ್ಫಾರ್ಮೆನ್ಸ್ ಇತ್ತೀಚಿನ ದಿನಗಳಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ. ಸ್ಟಡಿ ಮಾಡಬಹುದು ಪಿರಮಲ್ ಫಾರ್ಮಾನ. ನಂತರ ಸಿಂಜಿನ್ ಇಂಟರ್ನ್ಯಾಷನಲ್ ಇವತ್ತು ನೋಡಬಹುದು more than five percent down performance ನೋಡ್ಲಿಕ್ಕೆ ಸಿಕ್ಕಿದೆ. ಮೂವತ್ತೈದು ಸಾವಿರ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತದ್ದು. ಲಾಸ್ಟ್ ಒನ್ ಇಯರ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಇಪ್ಪತ್ತೆರಡು ಪರ್ಸೆಂಟ್ ಪಾಸಿಟಿವ್ ಇದೆ. ಫೈವ್ ಇಯರ್ಸ್ ಅಲ್ಲಿ one eighty nine percent positive ಇದೆ. ಡೀಸೆಂಟ್ ಪರ್ಫಾರ್ಮೆನ್ಸ್ ಅನ್ನ ಮಾಡಿದೆ, ಬಟ್ ಔಟ್ಸ್ಟ್ಯಾಂಡಿಂಗ್ ಪರ್ಫಾರ್ಮೆನ್ಸ್ ಅನ್ನಲ್ಲ, ಡೀಸೆಂಟ್ ಪರ್ಫಾರ್ಮೆನ್ಸ್ ಸ್ಟಾಕ್ ಅಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ.
ಸ್ಟಡಿ ಮಾಡ್ಬೋದು ಬೇಕಿದ್ರೆ ಸಿಂಜಿನನ್ನು ಕೂಡ. ಇನ್ನು ಲಾರಸ್ ಲ್ಯಾಬ್ಸ್ ಕೂಡ ಸ್ಟಡಿ ಮಾಡ್ಬೋದು. ಇವತ್ತು ನೋಡ್ಬೋದು three point two five percent down performance ನೋಡಲಿಕ್ಕೆ ಸಿಕ್ಕಿದೆ. ಇಲ್ಲೂ ಕೂಡ ಒಳ್ಳೆ ರಿಕವರಿ ಕಂಡು ಬಂದಿದೆ ನೋಡಬಹುದು. More than two percent positive recovery ಕಂಡು ಬಂದಿದೆ ಡೌನ್ ಇಂದ, but still three point two five percent down ಅಲ್ಲೇ ಸ್ಟಾಕ್ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ನಿಯರ್ಲಿ ಮೂವತ್ತೊಂದು ಸಾವಿರ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತದ್ದು. ಒನ್ ಇಯರ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ನಲವತ್ತಾರು ಪರ್ಸೆಂಟ್ ಪಾಸಿಟಿವ್ ಇದೆ. ಫೈವ್ ಇಯರ್ಸ್ ಅಲ್ಲಿ ನೋಡಬಹುದು seven thirty seven percent positive ಇದೆ. ಬಟ್ ಎರಡ್ ಸಾವಿರದ ಇಪ್ಪತ್ತೊಂದರ ಹೈ ಏನಿತ್ತು ಅಲ್ಲಿಂದ ಭರ್ಜರಿ ಕರೆಕ್ಷನ್ ಕೂಡ ಸ್ಟಾಕ್ ಅಲ್ಲಿ ನೋಡ್ಲಿಕ್ಕೆ ಸಿಕ್ಕಿತ್ತು ನೋಡಬಹುದು. ನಿಯರ್ಲಿ ಸಿಕ್ಸ್ಟಿ ಪರ್ಸೆಂಟ್ ಕರೆಕ್ಷನ್ ಆಗಿತ್ತು. ಈಗ ಒಂದಷ್ಟು ರಿಕವರ್ ಆಗಿದೆ. ಈಗಲೂ ಕೂಡ ನಿಯರ್ಲಿ ಟ್ವೆಂಟಿ ಪರ್ಸೆಂಟ್ ಡೌನ್ ಅಲ್ಲೇ ಇದೆ ಹೈಯಿಂದ, ಬಟ್ ಒಳ್ಳೆ ರಿಕವರಿ ಕಂಡು ಬರ್ತಾ ಇದೆ. ಈ ಹಿಂದೆ ನ್ಯೂಲ್ಯಾಂಡ್ ಬಗ್ಗೆ ಕವರ್ ಮಾಡಿದಾಗ ಇದೇ ಸ್ಟಾಕ್ ಅನ್ನ ಕವರ್ ಮಾಡಿದ್ದು. ಆ ವಿಡಿಯೋದಲ್ಲೂ ಕೂಡ ಇಂಟ್ರೆಸ್ಟ್ ಇರೋರು ಬೇಕಿದ್ರೆ ಸ್ಟಡಿ ಮಾಡಬಹುದು. ಬಟ್ ಲಾಂಗ್ ಟರ್ಮ್ ಪರ್ಸ್ಪೆಕ್ಟಿವ್ ಅಲ್ಲಿ, ಶಾರ್ಟ್ ಟರ್ಮ್ ಅಲ್ಲಿ ಅಲ್ಲ. ಶಾರ್ಟ್ ಟರ್ಮ್ ಅಲ್ಲಿ ನೆಗೆಟಿವ್ ಇಂಪ್ಯಾಕ್ಟ್ ನೋಡಿದ್ರಲ್ಲ ಇವತ್ತು ಒಂದು ನ್ಯೂಸ್ ಬಂದ ತಕ್ಷಣ, ಆ ರೀತಿಯ ಪರ್ಫಾರ್ಮೆನ್ಸ್ ಗಳು ಕೂಡ ಇರುತ್ತವೆ ಕಂಪನೀಸ್ ಅಲ್ಲಿ. ಹಾಗಾಗಿ ಲಾಂಗ್ ಟರ್ಮ್ ವ್ಯೂ ನಲ್ಲಿ ನೋಡಬೇಕಾಗುತ್ತೆ. ಇನ್ನು ಜುಬಿಲೆಂಟ್ ಫಾರ್ಮೋವಾ ಇವತ್ತು ನೋಡಬಹುದು nearly three percent down performance ನೋಡ್ಲಿಕ್ಕೆ ಸಿಕ್ಕಿದೆ. ಲಾಸ್ಟ್ ಒನ್ ಇಯರ್ ಪರ್ಫಾರ್ಮೆನ್ಸ್ ನೋಡಿದ್ರೆ one fifty eight percent up ಆಗಿದೆ ಜುಬಿಲೆಂಟ್ ಫಾರ್ಮೋವಾ ಫೈವ್ ಇಯರ್ಸ್ ಅಲ್ಲಿ. ಫೈವ್ ಇಯರ್ಸ್ ಇದು ಕೂಡ ಕಂಪ್ಲೀಟ್ ಆಗಿಲ್ಲ. ಎರಡ್ ಸಾವಿರದ ಇಪ್ಪತ್ತೊಂದರ ಫೆಬ್ರವರಿಯಲ್ಲಿ ಲಿಸ್ಟ್ ಆಗಿರುವಂತದ್ದು. ಅಲ್ಲಿಂದ ನೋಡಬಹುದು ಕಂಟಿನ್ಯೂಸ್ ಡೌನ್ ಫಾಲ್ ಇತ್ತು. More than sixty eight percent down ಆಗಿತ್ತು, ನಿಯರ್ಲಿ ಸೆವೆಂಟಿ ಪರ್ಸೆಂಟ್ ಅಂತಾನೆ ಹೇಳ್ಬೋದು. ನಂತರ ಒಳ್ಳೆ ಪುಲ್ ಬ್ಯಾಕ್ ಕೂಡ ನೋಡ್ಲಿಕ್ಕೆ ಸಿಕ್ಕಿದೆ ಕಂಪನಿಯಲ್ಲಿ. ಇಂಟ್ರೆಸ್ಟ್ ಸ್ಟಡಿ ಮಾಡಬಹುದು. ಹದಿನೆಂಟುವರೆ ಸಾವಿರ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತದ್ದು ಜುಬಿಲೆಂಟ್ ಫಾರ್ಮೋವಾ. ಇನ್ನು ಡಾಕ್ಟರ್ ರೆಡ್ಡಿಸ್ ಕೂಡ ಈ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುತ್ತೆ. ಬಟ್ ಇಲ್ಲೇನಂತ ದೊಡ್ಡ ಇಂಪ್ಯಾಕ್ಟ್ ಆಗಿಲ್ಲ. ಒಂದು ಲಕ್ಷ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತದ್ದು. ಲಾಸ್ಟ್ ಒನ್ ಇಯರ್ ಪರ್ಫಾರ್ಮೆನ್ಸ್ ನೋಡಿದ್ರೆ ಹದಿನಾಲ್ಕು ಹದಿನೈದು ಪರ್ಸೆಂಟ್ ಇದೆ. ಫೈವ್ ಇಯರ್ಸ್ ಅಲ್ಲಿ ಒನ್ ಟ್ವೆಂಟಿ ಟೂ ಪರ್ಸೆಂಟ್ ಇದೆ. ಇಲ್ಲೂ ಕೂಡ ನೋಡಬಹುದು ಎರಡ್ ಸಾವಿರದ ಇಪ್ಪತ್ತೊಂದರಿಂದ ಡೌನ್ ಆಯಿತು ಇಪ್ಪತ್ತಾರು ಇಪ್ಪತ್ತೇಳು ಪರ್ಸೆಂಟ್. ಈಗ ರಿಕವರ್ ಆಗಿದೆ ಸ್ಟಾಕ್. ಹಾಗೆ ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಈ ರೀತಿ ಇದೆ. ಸ್ಟಡಿ ಮಾಡಬಹುದು ಡಾಕ್ಟರ್ ರೆಡ್ಡಿಸ್ ಅನ್ನು ಕೂಡ. ಈ ವಿಡಿಯೋದ ತಿರುಳು ಇಷ್ಟೇ. ಬಯೋಸೆಕ್ಯೂರ್ ಆಕ್ಟ್ ಬರಲಿ ಬರದೇ ಇರಲಿ, ಈ ಕಂಪನೀಸ್ ಬಿಸ್ನೆಸ್ ಚೆನ್ನಾಗಿ ನಡೀತಾ ಇದೆ, ಚೆನ್ನಾಗಿ ನಡೆಯುತ್ತೆ, ನಡೆಯುವಂತ ಎಕ್ಸ್ಪೆಕ್ಟೇಷನ್ ಕೂಡ ಇದೆ. ಇನ್ ಕೇಸ್ ಬಯೋಸೆಕ್ಯೂರ್ ಆಕ್ಟ್ ಬಂದ್ರೆ ಬಹುಶಃ ಈ ಕಂಪನಿಗೆ ಒಂದಷ್ಟು ಅಡ್ವಾಂಟೇಜಸ್ ಸಿಗುತ್ತೆ, ಲಾಭ ಜಾಸ್ತಿ ಆಗುವಂತ ಚಾನ್ಸಸ್ ಇರುತ್ತೆ. ಇನ್ ಕೇಸ್ ಬಯೋಸೆಕ್ಯೂರ್ ಆಕ್ಟ್ ಬಂದ್ರೆ ಆ ಒಂದು ಅಡ್ವಾಂಟೇಜ್ ಇರುತ್ತೆ. ಬಟ್ ನೋಡೋಣ ಏನಾಗುತ್ತೆ ಅಂತ. ಸರಿ ಗೆಳೆಯರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅನ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.